Hi hello friends, welcome back to my channel Sandhya Vlogs. ಈ ವ್ಲಾಗ್ ಬಂದುಬಿಟ್ಟು ಲಾಸ್ಟ್ ಡೇ ಆಫ್ ನವರಾತ್ರಿ, ಅಂದರೆ 9ನೇ ದಿನದ ನವರಾತ್ರಿಯ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಇವತ್ತು ನಾನು ಬೆಳಗ್ಗೆನೇ ನೈವೇದ್ಯನ ಮಾಡಿಬಿಟ್ಟು ಇವತ್ತು ದೇವರಿಗೆ ಎಳ್ಳಿಂದ ಮಾಡಿರುವಂಥ ಯಾವುದೇ ನೈವೇದ್ಯನ ಇಡ್ಬೋದಾಗಿತ್ತು. ಹಾಗಾಗಿ ನಾನು ಪುಳಿಯೋಗರೆ ಮಾಡಿದೆ. ಹಾಗೆ ನೈವೇದ್ಯಕ್ಕೂ ಆಗುತ್ತೆ ಪ್ಲಸ್ ಟಿಫನ್ಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಹೋಗ್ತಾ ಇದ್ದೀನಿ. ನಾನು ಇಲ್ಲಿ ಏನು ಮಾತಾಡ್ತಾ ಇದ್ದೀನಿ ಅಂತ ಒರಿಜಿನಲ್ ಸೌಂಡು ಕೂಡ ಹಾಕ್ತೀನಿ, ಕೇಳಿಸ್ಕೊಂಬಂದ್ಬಿಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ನೋಡೋದಾದರೆ 9 o'clock. 9 o'clock ಮನೆ ಬಿಡ್ತಾ ಇದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಅಲ್ಲಿ ರೀಚ್ ಆಗ್ತೀವಿ ಅಂತ. ಇಲ್ಲಿಂದ ಪ್ರಾಬ್ಲಮ್ಸ್ ಆಟೋನೇ ಸಿಗಲ್ಲ ಫ್ರೆಂಡ್ಸ್. ಅದು 9ಇಂದ 9:30, 9:45.
ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ 9 o'clock ಆ ಟೈಮ್ಗೆ ನಾನೆಲ್ಲ ಮುಗಿಸ್ಕೊಂಡು ಬಿಟ್ರು ಅಲ್ಲಿ ರೀಚ್ ಆಗೋಷ್ಟು 9:50, 10 o'clock almost ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್. ಆ್ಯಂಡ್ ಆಲ್ಮೋಸ್ಟ್ ನನಗೆ ಅಷ್ಟು ಲೇಟ್ ಆಗುತ್ತೆ, ಆಟೋಸ್ ಸಿಗಲ್ಲ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಸಾಯಂಕಾಲ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಬಂದಿದ ತಕ್ಷಣವೇ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿಬಿಟ್ಟೆ. ಬೆಳಗ್ಗೆನೇ ನೈವೇದ್ಯ ಮಾಡಿ ಇಟ್ಟು ಪೂಜೆ ಮಾಡಿರೋದ್ರಿಂದ ನನಗೆ ಸಾಯಂಕಾಲ ಅಷ್ಟೊಂದು ಕೆಲಸ ಏನೂ ಇರಲಿಲ್ಲ. ಬಂದು ಆಚೆ ಎಲ್ಲ ನೀರು ಹಾಕಿ ಸ್ವಲ್ಪ ಡ್ರೈ ಆಗೋಷ್ಟ್ರಲ್ಲಿ ನಾನು ಪೂಜೆಗೆಲ್ಲ ರೆಡಿ ಹಾಕಿ ಪೂಜೆನ ಮಾಡಿಕೊಂಡೆ. ಸೊ ಇದು ನಮ್ಮ ಇವತ್ತಿನ ಪೂಜೆ ಆಗಿತ್ತು. Finally 9 days of Navratri complete ಮಾಡಿಕೊಂಡೆ ಸಕ್ಸಸ್ಫುಲಿ. ನೀವೆಲ್ಲರೂ ಯಾವ ಥರ ಈ ನವರಾತ್ರಿನ ಸೆಲೆಬ್ರೇಟ್ ಮಾಡಿದ್ರಿ, 9 ಡೇಸನ್ನು ಯಾವ ಥರ ಪೂಜೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್ ನನಗೂ. ಆ್ಯಂಡ್ ನಾನು ಅವಾಗ ಏನು ತೋರಿಸಿದೆ, ಪೂಜೆ ಆದಮೇಲೆ ವೀಡಿಯೋ ಅದು. ಸೊ ಇವಾಗ ನಾವು ಪೂಜೆದು ವೀಡಿಯೋ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ, ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ಆ್ಯಕ್ಚುಲಿ ಇವತ್ತು 8 ಡೇಸ್ ಏನಿದೆ, 8 ಡೇಸೂ ನನ್ನ ಮಗ, ನಮ್ಮ ಹಸ್ಬೆಂಡು, ನಾನು. ಒನ್ ಡೇ ಮಾತ್ರ ನಮ್ಮ ಹಸ್ಬೆಂಡ್ ಮಿಸ್ ಆಗಿದ್ದರು ಈವ್ನಿಂಗ್ ಪೂಜೆಗೆ. ಸೊ 8 ಡೇಸೂ ನಾವೆಲ್ಲ ಜೊತೆಯಲ್ಲೇ ಪೂಜೆ ಮಾಡ್ಕೊಂಡ್ವಿ. ಬಟ್ ಇವತ್ತು ಲಾಸ್ಟ್ ಡೇ ನನ್ನ ಮಗ ನಿದ್ದೆ ಮಾಡಿಬಿಟ್ಟಿದ್ದ. ನಾನು ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಲೇಟ್ ಆಗಿತ್ತು, ಹಂಗಾಗಿ ಅವ್ನು ನಿದ್ದೆ ಮಾಡಿಬಿಟ್ಟಿದ್ದ. ನಾವು ಸಮಾಧಾನವಾಗಿ ಪೂಜೆ ಎಲ್ಲ ಮಾಡಿದ್ವಿ. ಬಟ್ ನಮ್ಮ ಟೈಮು ಇಲ್ಲ, ಆಲ್ these days ಜೊತೆಯಲ್ಲೇ ಮಾಡಿದ್ದೀವಿ, ಲಾಸ್ಟ್ ಡೇನೂ ಜೊತೆಯಲ್ಲೇ ಮಾಡಬೇಕು ಅಂತಲೇ ಏನೋ ಗೊತ್ತಿಲ್ಲ. ಪೂಜೆ ಎಲ್ಲ ಮಾಡಿ ನಮ್ಮ ಹಸ್ಬೆಂಡ್ ಪೂಜೆ ಮಾಡಿದವಾಗ ಅವ್ರಿಗಿಷ್ಟ ಆಗಿರುವಂಥ ಭಗವದ್ಗೀತೆಯಲ್ಲಿ ಯಾವುದೋ ಒಂದು ಪ್ಯಾರಾಗ್ರಾಫ್ನ ಅಥವಾ ಯಾವುದೋ ಒಂದು ಇನ್ಸಿಡೆಂಟ್ನ ಪೇಜ್ ಓಪನ್ ಮಾಡಿ ಓದ್ತಾರಲ್ವ, ಸೊ ಆ ಥರ ಓದ್ತಾ ಇರಬೇಕಾದ್ರೆ ನನ್ನ ಮಗನೂ ಎದ್ದ. ಸೊ ಅವನ ಕೈಯಲ್ಲೂ ಪೂಜೆ ಮಾಡಿಸ್ದ್ವಿ. ಒಂಥರ ಸಮಾಧಾನ ಆಯ್ತು, ಸ್ವಲ್ಪ ಫೀಲ್ ಆಗ್ತಾಯಿತ್ತು, ಇಷ್ಟು ದಿನ ಜೊತೇಲಿ ಪೂಜೆ ಮಾಡಿ ಲಾಸ್ಟ್ ಒನ್ ಡೇ ಮಿಸ್ ಆಗಿಬಿಟ್ನಲ್ವಾ ಅನ್ನೋ ಥರ. ಬಟ್ ಫೈನಲಿ ಅವನು ಎದ್ದು ನಮ್ಮ ಪೂಜೆಯಲ್ಲಿ ಒಂದು ಭಾಗಿಯಾದ, ಖುಷಿ ಆಯಿತು ತುಂಬಾ.
ಆ್ಯಂಡ್ ನಮ್ಮ ಒಂದು ನವರಾತ್ರಿ ವೀಡಿಯೋಸ್ ಹೆಂಗೆ ಅನ್ನಿಸ್ತು ನಿಮಗೆ? ಇಲ್ಲಿ ನೀವು ನೋಡ್ಬೋದು, ಅವನಿಗೆ ನಿದ್ದೆ ಇನ್ನೂ ಇದೆ, ಬಟ್ ಯಾಕೋ ಗೊತ್ತಿಲ್ಲ ಎದ್ಬಿಟ್ಟ ಸಡನ್ನಾಗಿ. ಬಂದು ಪೂಜೆ ಮಾಡ್ದ, ಒಂದು 2 ಮಿನಿಟ್ಸ್ ಕೂತ್ಕೊಂಡಿದ್ದ, ಮತ್ತೆ ನಿದ್ದೆ ಮಾಡಬೇಕು ಅಂತ ಹಠ ಮಾಡ್ದ. ಅವನ್ನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತಗೊಂಬಿಟ್ಟು ಅದಾದಮೇಲೆ ಇಲ್ಲಿ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಬಳಸಿ ಸ್ವಲ್ಪ ಸೇಮಿಯಾ ಉಪ್ಪಿಟ್ಟು ಮಾಡಿಬಿಟ್ಟು ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಇವತ್ತಿನ ಡಿನ್ನರ್ ಮುಗಿಸಿದ್ವಿ ಫ್ರೆಂಡ್ಸ್.
ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಕಂಪ್ಲೀಟಾಗಿ 9 ಡೇಸು ಸಕ್ಸಸ್ಫುಲ್ಲಾಗಿ ಪೂಜೆಗಳನ್ನ ಮುಗಿಸ್ಕೊಂಡಿದ್ದೀನಿ. ಎಲ್ಲ ಆದಷ್ಟು ವ್ಲಾಗ್ಸ್ನ ಹಾಕಿದ್ದೀನಿ, ರೆಕಾರ್ಡ್ ಮಾಡಿ ಎಷ್ಟಾದರೆ ಅಷ್ಟು. ಆ್ಯಂಡ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಯಾರೆಲ್ಲ ವಿಡಿಯೋ ಎಂಡ್ವರೆಗೂ ನೋಡಿದ್ದೀರಾ ಎಲ್ಲರಿಗೂ thank you so much. Daily ನನ್ನ ವಿಡಿಯೋ ಸ್ವಲ್ಪ ನೋಡಿ ಸಪೋರ್ಟ್ ಮಾಡೋರೆಲ್ಲರಿಗೂ thank you so much. First time ನಾನು ವಿಡಿಯೋ ನೋಡ್ತಾ ಇದ್ರೆ ನನ್ನ ಚಾನಲಲ್ಲಿ ಹೋಗಿ ಹಿಂದಿನ ವ್ಲಾಗ್ಸ್ನ ಎಲ್ಲದನ್ನು ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much ನಿಮ್ಮೆಲ್ಲ ಸಪೋರ್ಟ್ಗೆ friends. And see you all in the next vlog. Until then keep smiling. Bye bye.